ಫಸ್ಟಿಗೆ ಚೆನ್ನಾಗಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ ಬಿಸ್ನೆಸ್ಸು. ಇದು ಯಾಕೋ ವರ್ಕೌಟ್ ಆಗೋ ಥರ ಕಾಣಿಸ್ತಾ ಇಲ್ಲ. ಕೆಲಸದಾಳ್ಗಳೆಲ್ಲ ಬರ್ತೀವಿ ಬರ್ತೀವಿ ಅಂದವರು ಯಾಕೋ ಬರ್ತಾನೆ ಇಲ್ಲ. ಯಾಕೋ ಈಟು ಹೀಟು, ನಮ್ಗೆ ಯಾಕೋ ಹುಷಾರಿಲ್ದಂಗೆ ಆಗುತ್ತೆ, ಬರೋಕ್ಕಾಗಲ್ಲ ಅಂತ ಹೇಳಿ ಎಲ್ಲರೂ ಬಿಡ್ತಾ ಇದ್ದಾರೆ. ಏನು ಮಾಡೋದು? ಬರೀ ನಮ್ಮೂರಿನ ಜನನೇ ಆದರೆ ಕೆಲಸಗಳು ಆಗಲ್ಲ. ಸುಮ್ಮನೆ ನಮ್ಮ ಚಿಕ್ಕಪ್ಪ ಅತ್ಲಾಗೆ ಕೊಟ್ಬಿಡ್ಬೋದು, ಅತ್ಲಾಗೆ ಬೇರೆದು ಯಾವುದಾದ್ರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಅದ್ರ ಸವಾಸ ಬೇಡಪ್ಪ, ಯಾಕೋ ಅದು ಆಗ್ತಾ ಇಲ್ಲ. ಮೊನ್ನೆನೇ 10,000 ನಮಗೆ ತಲೆ ಮೇಲೆ ಬಂದಿದೆ. ನಮ್ಮ ಚಿಕ್ಕಪ್ಪನೂ ಹಂಗೆ ಹೇಳ್ತವೆ, ಋತು ಲಾಸ್ ಆಗ್ತೈತೆ, ಸುಮ್ಮನೆ ಅದನ್ನ ಬೇಡ ಬಿಸ್ನೆಸ್ ಮಾಡೋದು, ಬೇರೆದೇನಾದರೂ ಮಾಡೋಣ ಅಂತ ಹೇಳ್ತವ್ರೆ. ನೋಡೋಣ ಏನು ಮಾಡ್ಬೋದು, ಏನು ಮಾಡೋಕ್ಕಾಗುತ್ತೆ ಅಂತ. ಮೊನ್ನೆನೇ ಅಲೇನೆ ಒಂದು ತಿಂಗಳು ಲಾಸ್ ಆದಂಗೆ ಆಯಿತು, ಈ ತಿಂಗಳು ಫುಲ್ಲು ಲಾಸ್ ಆದಂಗೆ ಆಗುತ್ತೆ. ಅದಕ್ಕೇ ಸುಮ್ಮನೆ ತೆಗೆದು ಬಿಡೋದೇ ವಾಸಿ. ಅದಕ್ಕೆ ಅನ್ಸುತ್ತೆ ಅವ್ರು ತೆಗ್ದಿರ್ದ ಆಳುಗಳು ಕೆಲ್ಸಕ್ಕೆ ಬರಲ್ಲ. ಮುಂಚೆ ಅಂದರೆ ಕೆಲಸ ಜಾಸ್ತಿ ಇರೋದು, ಬರೋರು. ಅವ್ರು ನಮಗೆ ಸುಳ್ಳು ಹೇಳಿ ಕೊಟ್ಬಿಟ್ಟಿದ್ದಾರೆ. ನಾ ಇವಾಗ ಸೇಲ್ ಮಾಡೋದು ಕಷ್ಟ ಆಗುತ್ತೆ ಅನಿಸುತ್ತೆ. ತುಂಬ ಬಂಡವಾಳ ಹಾಕಿವಿ, ಏನು ಮಾಡಲಿ, ಲಾಸ್ ಆಗ್ತೈತೆ. ಯಾಕಂದರೆ ಅದು ಧೂಳು ಡಸ್ಟ್ ಎಲ್ಲ ಮೂಗ್ನೊಳಗಡೆ ಹೋಗ್ಬಿಟ್ಟು ಎಲ್ಲ ಇನ್ಫೆಕ್ಷನ್ ಆಗಿ ಹುಷಾರಿಲ್ದಂಗೆ ಆಗುತ್ತೆ ಅಂತ ಹೇಳಿ ಕೆಲಸದಾಳ್ಗಳು ಬರ್ದಂಗೆ ಆಗ್ಬಿಟ್ರು. ಅದಕ್ಕೇ ನಾವು ಇವಾಗ ಸುಮ್ಮನೆ ಸ್ಟಾಪ್ ಮಾಡೋದೇ ಒಳ್ಳೇದು ಅಂತ ಅನ್ನಿಸ್ತಾ ಐತೆ.
ಋತು ಯಾಕೆ ಬೇಜಾರಾಗಿದ್ದಾಳೆ? ಯಾಕೋ ಮುಖ ಎಲ್ಲ ಡಲ್ಲಾಗಿದೆ. ಋತು, ಯಾಕೇನಾಯಿತು?
ನಮ್ಮ ಚಿಕ್ಕಪ್ಪ ಫೋನ್ ಮಾಡಿದ್ರು, ಅದು ಯಾಕೋ ವರ್ಕೌಟ್ ಆಗಲ್ಲ ಕಣಮ್ಮ, ಸುಮ್ಮನೆ ಅದನ್ನು ನಿಲ್ಲಿಸ್ಬಿಡೋಣ ಅಂತ ಹೇಳಿ ಫೋನ್ ಮಾಡಿತ್ತು. ಅದಕ್ಕೆ ನನಗೂ ಬೇಜಾರಾಯಿತು. ನಾವು ಮಾಡೋದು ಮಾಡಿದ್ವಿ ನೋಡಪ್ಪ, ಫಸ್ಟಿಗೆ ಚೆನ್ನಾಗಿ ಆಗಂಗೆ ಕಾಣಿಸ್ತು, ಇವಾಗ ಲಾಸ್ ಆಗ್ತೈತೆ ಅಂತ. ಫಸ್ಟಿಗೆಲ್ಲ ಕೆಲಸದಾಳ್ಗಳು ಬಂದರು, ಇವಾಗ ಎಲ್ಲ ಡಸ್ಟ್ ಇನ್ಫೆಕ್ಷನ್ ಆಗುತ್ತೆ ಅಂತ ಹೇಳಿ ಎಲ್ಲ ಕೆಲಸದಾಳ್ಗಳು ಬಿಡ್ತಾ ಇದ್ದಾರೆ. ಯಾಕಂದರೆ ಅದು ಸ್ವಲ್ಪ ನಾರ್ ಟೈಪ್ ಬರುತ್ತಲ್ಲ, ಪುಡಿ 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 ಟೈಪು, ಅದೆಲ್ಲ ಮೂಗು ಡಸ್ಟ್ ಎಲ್ಲ ಹೋಗ್ಬಿಡುತ್ತೆ ಮೂಗ್ನೊಳಕ್ಕೆ ಅಂತ ಹೇಳಿ ಎಲ್ಲ ಕೆಲಸದಾಳ್ಗಳು ಬರ್ದಂಗೆ ಆದರು ಕೆಲಸ ಕಡಿಮೆ ಆಗುತ್ತೆ. ಅವಾಗೆಲ್ಲ ತುಂಬ ಲಾಸ್ ಆಗ್ತೈತೆ. ಅದಕ್ಕೆ ನಮ್ಮ ಚಿಕ್ಕಪ್ಪ ಬೇಡ ಋತು, ಸುಮ್ಮನೆ ಯಾಕೆ ಲಾಸ್ ಮಾಡ್ಕೊಳ್ಳೋದು, ತುಂಬ ನಾವು ಬಂಡವಾಳ ಹಾಕ್ತೀವಿ, ಸುಮ್ಮನೆ ಕ್ಲೋಸ್ ಮಾಡಿಬಿಡೋಣ ಅಂತ ಹೇಳಿ ಹೇಳ್ತಾ ಇದ್ದಾರೆ ಚಿಕ್ಕಪ್ಪ.
ನನಗೂ ಮಾಡಿದಾಗ ಕೆಲಸ ಯಾಕೋ ಇಷ್ಟ ಆಗಲಿಲ್ಲ, ಇದು ವರ್ಕೌಟ್ ಆಗುತ್ತಾ ಅಂತ ಅನ್ನಿಸ್ತು. ನಿಜ, ನನಗೆ ಯಾಕೋ ಇದು ವರ್ಕೌಟ್ ಆಗೋ ಥರ ನನಗೂ ಕಾಣಿಸ್ಲಿಲ್ಲ. ನನಗೆ ಅವಾಗಲೇ ಒಂಥರ ಅನುಮಾನ ಇತ್ತು. ಸಡನ್ನಾಗಿ ಅದನ್ನೇನಾದರೂ ಹೇಳ್ಬಿಟ್ರೆ ನಿಮ್ಮ ಚಿಕ್ಕಪ್ಪ ಬೇಜಾರಾಗ್ತಾರೋ ಏನೋ ಅಂತ ಹೇಳಿ ನಾನು ಸುಮ್ಮನೆ ಆಗ್ಬಿಟ್ಟೆ. ನಾನು ಹೇಳ್ಬೇಕು ಅಂತ ತುಂಬ ಪ್ರಯತ್ನ ಪಟ್ಟೆ, ಆದರೆ ಎಲ್ಲಿ ಬೇಜಾರಾಗ್ತಾರೋ, ಅವ್ರು ಇಷ್ಟಪಟ್ಟು ಮಾಡಿಕೊಟ್ಮೇಲೆ ನಾವು ಈ ರೀತಿ ಹೇಳಿದ್ರೆ ಅವ್ರು ಬೇಜಾರಾಗ್ತಾರೆ ಅಂತ ಹೇಳಿ ನಾನು ಏನೂ ಹೇಳಲಿಲ್ಲ ಋತು.
ಯಾಕಮ್ಮ, ಏನಾಯ್ತು ಋತು?
ಏನಾಗಿಲ್ಲ ಕಣಮ್ಮ, ಅದೇ ಕೆಲಸದ್ದು ಯಾಕೋ ಅದು ವರ್ಕೌಟ್ ಆಗೋ ಲಕ್ಷಣ ಕಾಣಿಸ್ತಾ ಇಲ್ಲ, ಸ್ಟಾಪ್ ಮಾಡಬೇಕು ಅಂತ ಹೇಳಿ ಅವ್ರ ಚಿಕ್ಕಪ್ಪ ಫೋನ್ ಮಾಡಿದ್ರಂತೆ. ಅದಕ್ಕೆ ಬೇಜಾರಾಗಿದ್ದಾಳೆ, ಬಂಡವಾಳ ಹಾಕಿ ಮಾಡಿದ್ವಲ್ಲ ಲಾಸದಂಗಾಯಿತು ಅಂತ.
ಈಗ ಎಲ್ಲ ಬಂಡವಾಳ ಹಾಕಿ ಮಾಡಿಸ್ಬಿಡ್ತು ನಮ್ಮ ಚಿಕ್ಕಪ್ಪ. ಅದು ಸುಮ್ಮನೆ ಎಲ್ಲನ ಲಾಸ್ ಆಯ್ತಲ್ಲಪ್ಪ ಅನ್ನಿಸ್ತೈತೆ. ಅದು ವರ್ಕೌಟ್ ಆಗ್ತಾ ಇಲ್ಲ ಯಾಕೋನೋ. ಒಂದು ಕೆಲಸದಾಳ್ಗಳು ಬರಲ್ವಲ್ಲ, ಬಂದ್ರೇನೋ ಆಗುತ್ತೆ, ಜಾಸ್ತಿ ಜನ ಕೆಲಸದಾಳ್ಗಳು ಬರ್ತಾ ಇಲ್ಲ. ಈ ರೀತಿ ಸಮಸ್ಯೆಗಳು ಆಗ್ತೈತೆ. ಹ್ಞೂ, ಅದೇ ಆತ ಮಾಡ್ದಂಗ ತಮ್ಮ ಹೇಳಿ ನೀವು. ಹ್ಞೂ, ಯಾತನ ಒಂದು ಬಟ್ಟೆ ಅಂಗಡಿ ಮಾಡ್ದಂಗಲ್ಲ, ಯಾತನ ಒಂದು ಅಂಗಡಿ ಮಾಡ್ದಂಗಲ್ಲ. ಹ್ಞೂ, ಬೇರೆ ಏನಾನ ಗನ್ವ ಮಾಡ್ಬೋದಾಗಿತ್ತು. ಹೋಗಿ ಹೋಗಿ ಅಂಥದ್ದೇ ಮಾಡೋದು. ಹ್ಞೂ, ಅಂಥ ಕೆಲಸಗಳಿಗೆ ಜಾಸ್ತಿ ಯಾರು ಬರಲ್ಲ. ಹ್ಞೂ, ಯಾತ ಯಾತ ಕೆಲಸಕ್ಕೆ. ಹ್ಞೂ ಕಣತ್ತೆ, ಇವಾಗ ಹಂಗೆ ಆಗಿರೋದು. ಏನು ಮಾಡಬೇಕು ಏನೋ, ಸುಮ್ಮನೆ ಲಾಸ್ ಆದಂಗೆ ಆಗುತ್ತಲ್ಲಪ್ಪ ಅಂತ ಹೇಳಿ ಬೇಜಾರಾಗ್ತೈತೆ. ನಮ್ಮ ಚಿಕ್ಕಪ್ಪನ ಬೇಜಾರು ಮಾಡ್ಕೊಂಡಿತ್ತು. ಹ್ಞೂ, ಏನು ಮಾಡೋಣ ಋತು, ಈ ರೀತಿ ಆಗ್ಬಿಟ್ಟೈತೆ ಅಂತ ಹೇಳಿ. ಹ್ಞೂ, ನೋಡು ಇವಾಗ ಎಲ್ಲ ಲಾಸ್ ಆದಂಗೆ ಆಯಿತು ಸುಮ್ಮನೆ ಅಂತ ಹೇಳ್ತಾ ಐತೆ.
ಏನು ಮಾಡೋಕ್ಕಾಗಲ್ಲ, ಬೇಜಾರಾದ್ರೆ ಏನು ಲಾಸ್ ಆಗಿರೋದು ಬರುತ್ತಾ? ಬರಲ್ಲ. ಆಗುತ್ತೋ ಬಿಡುತ್ತೋ ಅದೆಲ್ಲ ಯಾರೂ ಕಂಡಿಲ್ಲ ಋತು. ನಾವು ಸುಮ್ಮನೆ ಮಾಡೋದಂತೆ ಮಾಡ್ತಾ ಇರಬೇಕು. ಮುಂದೆ ಆಗುತ್ತೋ ಬಿಡುತ್ತೋ ಯಾರಿಗೆ ಗೊತ್ತು. ಏನು ಮಾಡೋಕ್ಕಾಗಲ್ಲ, ಬಿಸ್ನೆಸ್ಸರ ಮೇಲೆ ಲಾಸ್ ಆಗೋದು ಅದೆಲ್ಲ ಸಹಜ. ಲಾಭ ನಷ್ಟ ಎಲ್ಲನ ಇದ್ದಿದ್ದೇನೆ.
ಅಲ್ಲ, ಏನೇ ಅಂದರೂ ಬೇಜಾರು ಒಂಥರ. ಹ್ಞೂ, ನೋಡಪ್ಪ, ಸುಮ್ಮನೆ ದುಡ್ಡು ವೇಸ್ಟ್ ಆಯ್ತಲ್ಲಪ್ಪ, ಏನೋ ಮಾಡ್ಬೇಕಂತ ಮಾಡಿದ್ವಿ ಆಗ್ಲಿಲ್ವಲ್ಲ ಅಂತ ಹೇಳಿ. ಹ್ಞೂ, ಬೇರೆದೇನಾದರೂ ಮಾಡ್ಬೇಕಷ್ಟೇ. ಸುಮ್ಮನೆ ಅದನ್ನು ಮುಚ್ಚಾಕ್ಬಿಟ್ಟು ಬೇರೆದೇನಾದರೂ ಮಾಡಿಬಿಡ್ಬೇಕು. ಅದಾಗಲ್ಲ, ಅದು ಯಾಕೋ ವರ್ಕೌಟ್ ಆಗೋ ಲಕ್ಷಣ ಕಾಣ್ತಾ ಇಲ್ಲ. ಹ್ಞೂ, ಸುಮ್ಮನೆ ಯಾಕೆ ಲಾಸ್ ಮಾಡ್ಕೊಂಬೋದು? ಸುಮ್ಮನೆ ಕೂಲಿ ಅದು ಇದು ಒಟ್ಟು ದಂಡ ಮಾಡ್ಕೊಂಬತ್ಕಿನ ಸುಮ್ಮನೆ ಮಾರಿಬಿಟ್ರೆ ಯಾವುದೂ ಇರಲ್ಲ. ಸುಮ್ಮನೆ ಯಾರ್ಗನ ಮಾರಿಬಿಟ್ಟು ಅದೇನು ಮಾಡ್ಬೇಕು ಅದನ್ನ ಮಾಡ್ಕೇಳ್ರಿ.
ಅಷ್ಟೇನೆ. ಅದನ್ನೇ ಬೇಕಾದ್ರೆ ಇನ್ನೂ ಅದನ್ನೆಲ್ಲ ತೆಗೆದ್ಬಿಟ್ಟು ಏನಾದರೂ ಬೇರೆ ಏನಾದರೂ ಬಿಸ್ನೆಸ್ ಮಾಡೋ ಥರ ಏನಾದರೂ ಮಾಡಿ. ಬೇರೆದೇನಾದರೂ ಮಾಡ್ಬೋದು. ನೋಡು, ವರ್ಕೌಟ್ ಮಾಡಿಕೊಂಡು ನೀವು ಏನಾದ್ರೂ ಗೊತ್ತಾದರೆ ಬೇರೆದು ನಿಮ್ಮ ಚಿಕ್ಕಪ್ಪನ ಹತ್ರ ಮಾತಾಡಿ, ಅವ್ರು ಮಾಡ್ತೀವಿ ಅಂದರೆ ಮಾಡು ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಸುಮ್ಮನೆ ಮನೇಲೇ ಇದ್ಬಿಡು. ನಾನು ಅದಕ್ಕೆ ಹೇಳಿದೆ ಆವಾಗಲೇ, ಸುಮ್ಮನೆ ಮನೆಗೆ ಇದ್ಬಿಡು ಅಂತ ಹೇಳಿ. ನೀನೇ ಕೇಳಲಿಲ್ಲ. ನೀನು ಮಾಡಬೇಕು ಮಾಡಬೇಕು ಅಂತ ಹೋದೆ. ನಿಮ್ಮ ಚಿಕ್ಕಪ್ಪ ಅದೇನೋ ಒಂದು ಮಾಡ್ತು, ಯಾರೋ ಹೇಳಿದ್ರು ಅಂತ ಅವ್ರ ಮಾತು ಕೇಳಿ. ನನಗೆ ಅವತ್ತು ಪೂಜೆ ಮಾಡಿ ಬಂದೆ, ಯಪ್ಪ ಇದೇನಪ್ಪ ಇದು, ಈ ಥರ ಕೆಲಸ ಆಗುತ್ತಾ, ವರ್ಕೌಟ್ ಆಗುತ್ತಾ ಅಂತ ಅನ್ನಿಸ್ತು. ಈಗ ಯಾರು ಅದೆಲ್ಲ ಬಳಸೋದಿಲ್ಲ ಬಿಡು. ಅದೆಲ್ಲ ವರ್ಕೌಟ್ ಆಗೋದಿಲ್ಲ.
ಯಾರಿಗೆ ಗೊತ್ತು ಹಿಂಗಾಗುತ್ತೆ ಅಂತ. ನಮ್ಮ ಚಿಕ್ಕಪ್ಪ ಏನೋ ಇಷ್ಟಪಟ್ಟು ಒಂದು ಮಾಡಿಕೊಡ್ತು. ನಾವು ಸಡನ್ನಾಗಿ ಈ ರೀತಿ ಮಾತಾಡಿದರೆ ಅವ್ರ ಮನ್ಸಿಗೆ ಬೇಜಾರಾಗೋದು. ಹಾಂ, ಅದಕ್ಕೆ ನಾನು ಏನು ಮಾತಾಡೋಕೆ ಹೋಗಲಿಲ್ಲ ಬಿಡು, ಆದರೂ ಆಗಬಹುದೇನೋ, ಮುಂದಾಗೋದು ಯಾರು ಕಂಡಿರ್ತಾರೆ. ಅವರು ಅದನ್ನು ಸೇಲ್ ಮಾಡೋದಕ್ಕಾಗಿ ಹೇಳ್ಬಿಟ್ಟವ್ರೆ, ಹ್ಞೂ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳಿ. ಅವ್ರೇನು ಮಾಡಿದಾರೆ, ಅವಾಗ ಕೆಲಸದಾಳ್ಗಳು ಸಿಗೋದು, ಅವಾಗ ಚೆನ್ನಾಗಿ ದುಡಿಸ್ಕೊಂಡವ್ರೆ, ಚೆನ್ನಾಗೆ ವರ್ಕೌಟ್ ಆಗೈತೆ ಅವಾಗ. ಇತ್ತೀಚೆಗೆ ಇತ್ತೀಚೆಗೆ ಲಾಸ್ ಆಗಂಗೆ ಕಾಣ್ತಲ್ಲ ಅವರು, ಅದಕ್ಕೇ ಅವ್ರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಹ್ಞೂ, ಮತ್ತು ಮಕ್ಕಳೆಲ್ಲ ಕೆಲಸ ತಗೊಂಡೋಗಿದ್ದಾರೆ, ಅದಕ್ಕೆ ಮಾಡ್ಕೊಂಡಿದ್ದಾರೆ ಅವರು. ಅವರು ನಮ್ಮ ಚಿಕ್ಕಪ್ಪನಿಗೆ ಹೆಂಗಾಗೈತೆ, ಎಲ್ಲನ ಇದರಲ್ಲಿ ಇವ್ರು ದುಡ್ದಿರೋದು ಅನ್ನಂಗೆ ಆಗ್ಬಿಟ್ಟಿದೆ. ಹ್ಞೂ, ಮಕ್ಕಳೆಲ್ಲ ಕೆಲಸ ತಗೊಂಡು ಅವ್ರು ಚೆನ್ನಾಗಿ ಆಗಿರೋದ್ರಿಂದನ ನಮ್ಮ ಚಿಕ್ಕಪ್ಪನಿಗೆ ಸೇಲ್ ಮಾಡೋಕ್ಕಾಗಿನ ಇವರು ಈ ರೀತಿ ಸುಳ್ಳು ಹೇಳಿ ಅದನ್ನು ಸೇಲ್ ಮಾಡಿದ್ದಾರೆ.
ಇವಾಗ ಗೊತ್ತಾಗೈತಲ್ವೇ ನಿಮ್ಮ ಚಿಕ್ಕಪ್ಪಂಗೆ? ಅಯ್ಯೋ, ಅದಕ್ಕೆ ಮತ್ತೆ ಯಾರನ್ನ ಹೇಳಿ ಕೇಳಿ ಮಾಡಬೇಕು ಅನ್ನೋದು. ಯಾರನ್ನೂ ಹೇಳ್ದಂಗೆ ಕೇಳ್ದಂಗೆ ಸುಮ್ಮನೆ ತೊಗೊಂಡು ಹಿಂಗೆ ಮಾಡ್ಕೊಂಡ್ರೆ.
ಅಲ್ಲ, ಅವ್ರು ನಂಬತ್ತಾರ ಹೇಳ್ತಾರಲ್ಲ, ಜಲ್ ನಂಬಂಗಾಗುತ್ತೆ. ಹ್ಞೂ ಬಿಡು, ಆಗೈತಲ್ಲ ಜಲ್ದತ್ತ ತಕಮನ ನಮಗೂ ಆಗುತ್ತೆ ಚೆನ್ನಾಗಿ ಅಂತ ಅವರೇ ಹೇಳ್ತಾರೆ ಅಂದಮೇಲೆ ಆಗಿರುತ್ತೆ ಅಂತ ಹೇಳಿ ನಂಬೈತಾರೆ. ಹ್ಞೂ, ಏನು ಮಾಡೋಕ್ಕಾಗಲ್ಲಮ್ಮ.
ಅದಕ್ಕೆ ಸುಮ್ಮನೆ ದೊಡ್ಡ ಮನ್ಸು ಮಾಡಿ ಸುಮ್ಮನೆ ತೆಗೆದು ಬಿಡೋಣ. ಹಂಗೆ ಹೇಳ್ತೀನಿ, ಸುಮ್ಮನೆ ಚಿಕ್ಕಪ್ಪ ಅದನ್ನು ಕ್ಲೋಸ್ ಮಾಡಿಬಿಡಿ, ಆ ಬಿಸ್ನೆಸ್ ಬೇಡವೇ ಬೇಡ, ಬೇರೆ ಏನಾದ್ರೂ ನಾವು ಐಡಿಯಾ ಮಾಡಿ ಚೆನ್ನಾಗಿ ಆಗೋ ಅಂಥದ್ದು, ವರ್ಕೌಟ್ ಆಗೋ ಅಂಥದ್ದು ಕೂತ್ಕೊಂಡು ಆ ಅವಸರದಲ್ಲಿ ಮಾಡೋದು ಬೇಡ. ನಾವು ನಿಧಾನವಾಗಿ ಕೂತ್ಕೊಂಡು ಯೋಚನೆ ಮಾಡಿ ಏನು ಮಾಡಬಹುದು ಅಂತ ಹೇಳಿ ಯೋಚನೆ ಮಾಡಿ ಮಾಡೋಣ ಅಂತ ಹೇಳಿ ಚಿಕ್ಕಪ್ಪನ ಹತ್ರ ಮಾತಾಡ್ತೀನಿ.
ಮೂರೊತ್ತು ಸಮಾಧಾನದಲ್ಲಿ ಕೂತ್ಕೊಂಡು ಮಾತಾಡಿ ಯೋಚನೆ ಮಾಡಿ ನಿಧಾನವಾಗಿ ಮಾಡ್ಬೇಕು. ಯಾವ ಕೆಲಸ ಆಗಲಿ ನಿಧಾನವಾಗಿ ಮಾಡಿದ್ರೆ ಅಂತೆ ಅದು ಚೆನ್ನಾಗಾಗೋದು. ಸುಮ್ಮನೆ ಅವಸರ ಅವಸರದಲ್ಲಿ ಮಾಡಿದ್ರೆ ಅದು ಅದು ಏನು ಅಷ್ಟು ಇದಾಗಲ್ಲ. ಸ್ವಲ್ಪ ಹೇಳಿ ಕೇಳಿ ಶಾಸ್ತ್ರ ಅದು ಕೇಳಿ ದೇವರೆಲ್ಲ ಕೇಳಿಬಿಟ್ಟು ಮನೆ ದೇವ್ರಿಗೆ ಹೋಗಿ ಎಲ್ಲನ ಪೂಜೆ ಪುನಸ್ಕಾರಗಳೆಲ್ಲ ಮಾಡಿಸಿ ಮಾಡಬೇಕು. ಅದು ಆತ್ರದಲ್ಲಿ ಸುಮ್ಮನೆ ಮಾಡಿದ್ದೇ ಆಯಿತು. ಆತ್ರದಲ್ಲಿ ಹೆಂಗೆ ಮಾಡಿದ್ವಿ ಹಂಗಾಯ್ತು ಅನ್ನಿಸ್ತೈತೆ.
ಹೌದು, ನಾವೇನು ಕೇಳಲಿಲ್ಲ ಏನಿಲ್ಲ, ನಮ್ಮ ಚಿಕ್ಕಪ್ಪ ಬುದ್ಧಿಸನೆ ಮಾಡೋದು ಎಲ್ಲ ಆಗ್ಬಿಟ್ಟೈತೆ ಅಂತ ಹೇಳಿ ಏನು ಹೇಳಲಿಲ್ಲ ಕೇಳಲಿಲ್ಲ, ಸುಮ್ಮನೆ ಮಾಡಿದ್ದೇ ಆಯಿತು. ಅಂದ್ರೆ ಆ ಥರದಂಗೆ ಮಾಡಿದ್ಬೇಡು. ಅದಕ್ಕೇನೆ ನಮ್ಮ ಚಿಕ್ಕಪ್ಪನಿಗೆ ಅವನು ಸರಿಯಾಗಿ ಹೇಳ್ಬಿಟ್ಟವನೆ, ಹಂಗಾಗುತ್ತೆ ಹಿಂಗಾಗುತ್ತೆ ಚೆನ್ನಾಗಾಗುತ್ತೆ ಅಂತ ಹೇಳಿ. ನಮ್ಮ ಚಿಕ್ಕಪ್ಪ ಸ್ವಲ್ಪ ಮೋಸ ಹೋಗ್ಬಿಟ್ಟೈತೆ, ನಂಬಿಟ್ಟೈತ ನನ್ನ ಮಗನ. ಏನು ಮಾಡೋಕ್ಕಾಗಲ್ಲ. ಹಿಂಗೆ ಏನು ಮಾಡೋಕ್ಕಾಗಲ್ಲ, ಎಲ್ಲ ಲಾಭ ನಷ್ಟ ಎಲ್ಲ ಇದ್ದಿದ್ದೇನೆ. ಏನಾದರೂ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಂದರೆ ಒಂದು ಸತಿ ಲಾಭ ಬರುತ್ತೆ, ಒಂದು ಸತಿ ನಷ್ಟ ಆಗುತ್ತೆ. ಏನು ಮಾಡೋದು, ಅದರಲ್ಲಿ ಏನು ಕಾಣಿಸ್ತಾ ಇಲ್ಲ ನಮ್ಗೆ, ಅದರಲ್ಲಿ ಏನು ವರ್ಕೌಟ್ ಆಗ್ತಿಲ್ಲ ಅಂದಮೇಲೆ ಸುಮ್ಮನೆ ಮುಚ್ಚಿಸ್ಬಿಡ್ಬೇಕು. ಸುಮ್ಮನೆ ಮುಚ್ಚಿದ್ರೆ ಯಾವುದೂ ಇರಲ್ಲ. ಹಂಗೆ ಮಾಡ್ರಿ ಸುಮ್ಮನೆ. ಸುಮ್ಮನೆ ಅದನ್ನೇ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಏನೂ ಬರಲ್ಲ. ಸುಮ್ಮನೆ ಮುಚ್ಚಾಕಿ ಯಾವ್ದನ್ನ ಬೇರೆ ಮಾಡಿರಿ. ಟೌನ್ನಾಗೆ ಜನ ಬರೋ ಅಂಥದ್ದು ಯಾವ್ದನ ಒಂದು ಅಂಗಡಿ ಹಾಕಿರಿ, ಮಸ್ತಾಗಿ ಇನ್ನು ಒಬ್ರಲ್ಲ ಒಬ್ರು ಒಬ್ರಲ್ಲ ಒಬ್ರು ಬತ್ತಿರ್ತಾರೆ. ಯಾವ್ದನ ಒಂದು ಬಟ್ಟೆ ಅಂಗಡಿ ಹಾಕಿರೂ ಈ ಕಾಲದಾಗೇನು ಮಸ್ತಾ ಬಟ್ಟೆ ತಮಾರು ಬತ್ತಿರ್ತಾರಮ್ಮ ಹಂಗೇನು. ಜನ ಬರೋ ಅಂಥದ್ದು ಹಾಕ್ಬೇಕು, ಅಂಥದ್ದು ಮಾಡ್ಕೊಂಡು ವ್ಯಾಪಾರ ಮಾಡ್ಕೋಬೇಕು. ಇಂಥವೆಲ್ಲ ಸುಮ್ಮನೆ ಮಾಡಕ್ಕೆ ಹೋಗ್ಬಾರ್ದು. ಯಾವ್ದಾನ ಒಂದು ಪಾತ್ರೆ ಅಂಗಡಿ ಮಾಡಿರೂ ಇವಾಗ ವರ್ಕೌಟ್ ಆಗುತ್ತೆ. ಚಪ್ಪಲಿ ಅಂಗಡಿ, ಬಟ್ಟೆ ಅಂಗಡಿ, ಯೋ ಸಮ್ಮತ ಯೋಸಿದ್ರು ಜನ ಮರಗುಟ್ಟಿರ್ತಾರೆ. ಅಂಥವ ಮಾಡಬೇಕು, ಜನ ಬತ್ತಾರೆ ತಾಮಕ್ಕಿ. ಅವೇನು ಬಟ್ಟೆನು ಉಳಿಯವಲ್ಲ ಕೊಳೆಯವಲ್ಲ, ಇರ್ತವೆ. ಹೊಸ ಹೊಸ ಆದ್ರೆ ಬಟ್ಟೆ ಅಂಗಡಿ ಮಾಡ್ಬೋದು ಸುಮ್ಮನೆ.
ಏ ಬಟ್ಟೆ ಅಂಗಡಿ ಬೇಡ, ಸುಮ್ಮನೆ ಇರತ್ತಲ್ಲ, ಮಸ್ತಾಗಿದ್ದಾವೆ.
ಕಣ್ ಪಾಪ, ಬಟ್ಟೆನೂ ಕೊಳೆಯಲ್ಲ ಏನಿಲ್ಲ. ಅಂತ ಮಾಡ್ಬೇಕು. ಓಟುನು ಅದು ಇದು ಉಳ್ ಬೀಳೋ ಅಂಥದ್ದು ಕೊಳೆಯೋ ಅಂಥದ್ದು ಮಾಡಬಾರ್ದು ಯಾತೆ ಆಗ್ಲೇಳು. ಅದು ಎಷ್ಟು ದಿನ ಇಕ್ಕಿರೂ ಏನಾಗಲ್ಲಪ್ಪ ಅಮ್ಮ ಅಂತ ಮಾಡ್ಬೇಕು. ಹಂಗಾದ್ರೇನೆ ಒಂದೆರಡು ದಿನ ಹತ್ತಿರ ಹೋಗ್ಲಿಲ್ಲ ಅಂದ್ರೆ ಏನು ಲಾಸ್ ಆಗಲ್ಲ. ತಂದಿರೋದು ನಮ್ಮದು ಐಟಮ್ ನಮ್ಮ ಅಂಗಡಿಗೆ ಇರುತ್ತೆ ಅಂತ ಮಾಡಬೇಕು. ಮಾಡಿರಿ ವ್ಯಾಪಾರಗಳಾಗಲಿ ಯಾತೆ ಮಾಡ್ಲೇಳು ಅಂತ ಮಾಡ್ಬೇಕು, ಉಳಿದಿಲ್ದಂಥದ್ದು ಕೊಳಿಲ್ದಂಥದ್ದು. ಅದೇ ಇವಾಗ ಸದ್ಯಕ್ಕೆ ಇದನ್ನ ಮುಚ್ಚಾಕ್ಬಿಟ್ಟು ಆಮೇಲೆ ಯೋಚನೆ ಮಾಡೋದು. ಇದನ್ನು ಫಸ್ಟ್ ಕ್ಲೋಸ್ ಮಾಡೋದಕ್ಕೆ ನೋಡ್ತೀವಿ. ಯಾರಾದರೂ ತಗೊಳ್ತಾರೋ ಸೇಲ್ ಮಾಡಿಬಿಟ್ಟು ಬೇರೆದು ಏನಾದರೂ ಮಾಡೋದಕ್ಕೆ ಯೋಚನೆ ಮಾಡಿದ್ರೆ ಆಯಿತು. ನೋಡಿದ್ರಲ್ಲ ವೀಕ್ಷಕರೇ, ಯಾಕೋ ಬಿಸ್ನೆಸ್ಸು ನಮ್ಮ ಚಿಕ್ಕಪ್ಪ ನಾವೆಲ್ಲ ಮಾಡ್ತಾ ಇರೋದು ಯಾಕೋ ಲಾಸ್ ಆಗೋ ಥರ ಕಾಣ್ತಾ ಐತೆ. ಅದಕ್ಕೆ ಕೆಲಸ ಯಾಕಂದರೆ ಡಸ್ಟು ಆಗ್ತಾ ಇದೆ, ಡಸ್ಟ್ ಜಾಸ್ತಿ. ಮೂಗೊಳಗಡೆ ಹೋದರೆ ಕೆಲಸದಳುಗಳಿಗೆಲ್ಲ ಡಸ್ಟ್ ಇನ್ಫೆಕ್ಷನ್ ಆಗಿ ಹುಷಾರಿಲ್ದಂಗೆಲ್ಲ ಬರ್ದಂಗೆ ಆದ್ರೆ ಕೆಲಸದಾಳುಗಳು, ಅದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಅದಕ್ಕೆ ಮಾಡ್ಸೋದಕ್ಕೆ ಆಗ್ತಾ ಇಲ್ಲ, ತುಂಬ ಲಾಸ್ ಆಗ್ತಾ ಇದೆ. ಅದಕ್ಕೇ ಸುಮ್ಮನೆ ಕ್ಲೋಸ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ಸುಮ್ಮನೆ ಯಾಕೆ ಒಂದೇ ಸತಿ ಯಾವುದೂ ಆಗಲ್ಲ, ಒಂದು ಸತಿ ಒಂದು ವ್ಯಾಪಾರ ಆಗುತ್ತೆ, ಒಂದೊಂದು ಸತಿ ಆಗೋಲ್ಲ, ಹಿಂಗೆ ತಾನೇ. ಅದಕ್ಕೇ ನನಗೆ ಬೇಜಾರಾಯಿತು. ಏನು ಮಾಡೋದು, ಅವಸರ ಅವಸರದಲ್ಲಿ ಮಾಡಿದ್ವಲ್ಲ, ಅದಕ್ಕೆ ಮತ್ತೆ ಅವಸರದಲ್ಲಿ ಯಾವುದು ಮಾಡಬಾರ್ದು, ಸ್ವಲ್ಪ ನಿಧಾನವಾಗಿ ತಡೆದು ಮಾಡಬೇಕಾಗಿತ್ತು. ನಾವು ಯೋಚನೆ ಮಾಡಿ ಯಾವುದಾಗುತ್ತೆ ಯಾವುದು ಇಲ್ಲ ಅಂತ ಹೇಳಿ.
ಜನ ಬರ್ತಾರಪ್ಪ ಅಂತ ಹೇಳಿ ಅಂಥದ್ದೇನಾದರೂ ಒಂದು ಬೇರೆ ಬಿಸ್ನೆಸ್ ಮಾಡೋ ಥರ ಜನಗಳು ಬರ್ತಾರೆ ಅನ್ನೋ ಥರ ಮಾಡಬೇಕು. ಚೆನ್ನಾಗೇ ಇರೋ ಥರ ಒಂದು ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಡಬೇಕು. ನೋಡೋಣ ಯಾವುದು. ಇವಾಗ ಸದ್ಯಕ್ಕೆ ಇದನ್ನು ಕ್ಲೋಸ್ ಮಾಡಬೇಕಂತ ನಿರ್ಧಾರ ಮಾಡಿದ್ವಿ. ನಮ್ಮ ಚಿಕ್ಕಪ್ಪ ಇವಾಗಿನ ಫೋನ್ ಮಾಡಿತ್ತು, ಲಾಸ್ ಆಗುತ್ತೆ ಕಣಮ್ಮ ಋತು ಅಂತ ಹೇಳ್ತು. ಅದಕ್ಕೆ ನಾನು ಯೋಚನೆ ಮಾಡಿ ಸುಮ್ಮನೆ ಕ್ಲೋಸ್ ಮಾಡಿಬಿಡೋಣ, ಬಿಸ್ನೆಸ್ ಬೇಡವೇ ಬೇಡ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.